ಗ್ರಾಮ ಲೆಕ್ಕಾಧಿಕಾರಿಗೇನೆ ನೆಲೆಯಿಲ್ಲ, ಗ್ರಾಮಸ್ಥರ ಪರದಾಟ ತಪ್ಪಿಲ್ಲ. ಗ್ರಾಮಸ್ಥರಿಗೆ ಗ್ರಾಮ ಲೆಕ್ಕಾಧಿಕಾರಿ ತುಂಬಾನೇ ಮುಖ್ಯ. ಆದ್ರೆ ಇಲ್ಲೊಂದು ಊರಲ್ಲಿ ಆತನನ್ನ ಹುಡುಕೋದೇ ದೊಡ್ಡ ಪ್ರಯಾಸದ ಕೆಲಸವಾಗಿದೆ. ಇನ್ನು ಆ ಗ್ರಾಮ ಲೆಕ್ಕಾಧಿಕಾರಿಗೆ ಗ್ರಾಮದಲ್ಲಿದ್ದು ಕೆಲಸ ಮಾಡೋ ಇಚ್ಛೆ ಇದ್ರೂ ಆತನಿಗೊಂದು ನೆಲೆಯಿಲ್ಲ. ಹಿರಿಯ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರು ಮತ್ತು ಲೆಕ್ಕಾಧಿಕಾರಿ ಹೈರಾಣಾಗಿ ಹೋಗಿದ್ದಾರೆ. ರೈತರಿಗೆ, ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ಪ್ರತಿಯೊಬ್ಬರಿಗೂ ಲೆಕ್ಕಾಧಿಕಾರಿನೇ ಬೇಕೇ ಬೇಕು. ಆತನಿಲ್ಲದೆ ಯಾವ ಸರ್ಕಾರಿ ಕೆಲಸವೂ ಆಗುವುದಿಲ್ಲ. ಆದರೆ ಈ ಗ್ರಾಮದ ಲೆಕ್ಕಾಧಿಕಾರಿ ಕೆಲಸ ನಿರ್ವಹಿಸಬೇಕಾಗಿದ್ದ ಕಟ್ಟಡ ಪಾಳು ಬಿದ್ದು ವರುಷಗಳೇ ಕಳೆದು ಹೋಗಿದೆ. ಅಂದಹಾಗೆ ಇಂಥದ್ದೊಂದು ಸ್ಥಿತಿ ಎದುರಾಗಿರೋದು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಚಾಕಲಬ್ಬಿ ಗ್ರಾಮದಲ್ಲಿ. ಇದೀಗ ಗ್ರಾಮಸ್ಥರು ಜಿಲ್ಲಾಡಳಿತಕ್ಕೆ ಹಿಡೀ ಶಾಪ ಹಾಕ್ತಿದ್ದಾರೆ. ಅಂದಹಾಗೆ ಚಾಕಲಬ್ಬಿ ಗ್ರಾಮದಲ್ಲಿ ಲೆಕ್ಕಾಧಿಕಾರಿಯ ಚಾವಡಿ ದುರಸ್ತಿಗಾಗಿ ಕಾದು ಕುಳಿತಿದೆ. ಇದೀಗ ಗ್ರಾಮದ ಲೆಕ್ಕಾಧಿಕಾರಿ ಕೂರೋಕೆ ಸ್ಥಳವಿಲ್ಲದಾಗಿದೆ. ಅತ್ತ ಅಧಿಕಾರಿ ಪರದಾಡುತ್ತಿದ್ರೆ ಇತ್ತ ಗ್ರಾಮಸ್ಥರು ಅಧಿಕಾರಿಯನ್ನ ಹುಡುಕೋಕೆ ಪರದಾಡಬೇಕಾದ ಸನ್ನಿವೇಶ ಇದೆ. ಕಂದಾಯ ಇಲಾಖೆ ಸಚಿವರಾದ ಕೃಷ್ಣ ಬೈರೇಗೌಡರು ಒಮ್ಮೆ ಗ್ರಾಮಕ್ಕೆ ಭೇಟಿ ನೀಡಿ ವಾಸ್ತವತೆ ತಿಳಿದು ಅನುಕೂಲ ಮಾಡಿಕೊಡ್ಬೇಕನ್ನೋದು ಗ್ರಾಮಸ್ಥರ ಒತ್ತಾಯ.
ಕುಂದಗೋಳ ತಾಲೂಕು ಚಾಕಲಬ್ಬಿ ಗ್ರಾಮದಲ್ಲಿ ರೈತರಿಗೆ ತುಂಬ ತೊಂದರೆಯಾಗಿದೆ. ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಹುಡ್ಕೊಂಡು ಸಂಸಿ, ಕುಂದಗೋಳ ಹೀಗೆ ಒಂದು ಸಹಿ ಸಹ ಸಹಿ ಸಂಬಂಧ ಪಟ್ಟಣ ಪ್ರದೇಶಗಳಿಗೆ ಹೋಗುವಂಥ ವ್ಯವಸ್ಥೆ ಆಗಿದೆ. ಗ್ರಾಮ ಲೆಕ್ಕಾಧಿಕಾರಿಗಳಂದ್ರೇನು? ಗ್ರಾಮದಲ್ಲಿ ಇದ್ದು ರೈತರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ವ್ಯವಸ್ಥೆಗೆ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ಆದರೆ ನಮ್ಮ ಸುಮ ಇದು ಗ್ರಾಮ ಚೌಡಿ ಸುಮಾರು ಎಂಟರಿಂದ ಹತ್ತು ವರ್ಷ ಆಯಿತು ಬಿದ್ದು. ಇಲ್ಲಿ ಯಾವ ಅಧಿಕಾರಿಗಳು ಕೂಡ ಕಣ್ಣೆತ್ತಿ ನೋಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ತಹಸೀಲ್ದಾರ್ ಏನು ಮಾಡ್ತಾ ಇದ್ದಾರೆ, ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ? ಇದನ್ನು ಇತ್ತ ಕಡೆ ಗಮನ ಕೊಟ್ಟು ಇಂತಹ ಸಾರ್ವಜನಿಕ ಇಲಾಖೆಗಳನ್ನು ಸಂರಕ್ಷಿಸಬೇಕು. ಹಲವಾರು ರೀತಿ ನಾವು ತಹಸೀಲ್ದಾರ್ಗಾಗಿರ್ಬೋದು, ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು, ಶಾಸಕರಿಗಾಗಿರ್ಬೋದು ಮನವಿ ನೀಡಿದ್ದೇವೆ, ಯಾವುದೇ ಪ್ರಯೋಜನ ಆಗಿಲ್ಲ. ಇನ್ನು ಇನ್ನಾದರೂ ಎಚ್ಚೆತ್ತುಕೊಳ್ಬೇಕು. ಇನ್ನಾದರೂ ಈ ಗ್ರಾಮ ಚೌಡಿಗೆ ಹೊಸದಾಗಿ ಒಂದು ಮಂಜೂರು ಮಾಡಿ ನಮ್ಮ ಈ ಬಿಲ್ಡಿಂಗನ್ನು ತುಂಬ ಹಾಳಾಗಿದೆ, ಮಳೆಯಿಂದ ಬಿದ್ದು ಸುಮಾರು ಎಂಟು ವರ್ಷ ಆಯಿತು, ಶಿಥಿಲಗೊಂಡಿದೆ, ಎಲ್ಲ ಹಾಳಾಗಿದೆ. ಇದನ್ನು ಲಘು ಆದಷ್ಟು ಬೇಗನೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಿ ಇಲ್ಲಿ ಬರ್ತಕ್ಕಂಥ ರೈತರಿಗೆಲ್ಲ ಈ ಗ್ರಾಮಕ್ಕೆ ಅನುಕೂಲ ಆಗುತ್ತೆ, ಸಾವಿರಾರು ರೈತರಿಗೆ ಅನುಕೂಲ ಆಗುತ್ತೆ.
ಇನ್ನು ಚಾಕಲಬ್ಬಿ ಗ್ರಾಮವು ಕುಂದಗೋಳ ತಾಲೂಕು ಕೇಂದ್ರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಮುನ್ನೂರೈವತ್ತಕ್ಕೂ ಅಧಿಕ ಕುಟುಂಬಗಳಿದ್ದು ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಹೊಂದಿದೆ. ಈ ಎಲ್ಲ ಜನರು ಸರ್ಕಾರಿಯ ಯೋಜನೆಯ ವಿಧವಾ ವೇತನ, ಸಂಧ್ಯಾ ಸುರಕ್ಷಾ, ವೃದ್ಧರ ಪಿಂಚಣಿ, ರೈತರ ಪಹಣಿ ನಕಲು ಸೇರಿದಂತೆ ಗ್ರಾಮ ಲೆಕ್ಕಾಧಿಕಾರಿ ವ್ಯಾಪ್ತಿಯ ಎಲ್ಲ ಕಾರ್ಯಗಳಿಗೆ ಅಲೆದಾಟವಾಡುವುದೇ ಶಾಪವಾಗಿದೆ. ಅಧಿಕಾರಿಗಳು.